ನಮಸ್ತೆ. ಇಂದು ಗುಲಾಬಿಯ ದಿನವನ್ನು ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಗುಲಾಬಿ ಹೆಸರೇ ಒಂದು ಮೋಹಕ, ಹಾಗಾಗಿ ರಾಣಿ ಪಟ್ಟ. ಯಾರಿಗೆ ಅಂದರೆ ಹೂವಿಗಳಿಗೆ ರಾಣಿ. ಆ ಕೆಂಪು ಹೂವಿನಲ್ಲೇನೋ ಮಾಂತ್ರಿಕತೆ, ಜಾದು ಇದೆ. ರೂಪ ಬಣ್ಣ ವರ್ಣಿಸಲಸದಳ, ಬೆಡಗು ಬಿನ್ನಾಣ ಮಾಧುರ್ಯ ಒಂದೇ ಎರಡೇ. ವಾವ್, ಸೊಬಗಿನ ಸೌಂದರ್ಯದ ಗಣಿ, ಕಾಲಾತೀತ ಪ್ರೀತಿಯ ಮುನ್ನುಡಿ, ಮೆಚ್ಚುಗೆ ಚಿಂತನೆಗಳ ಭಾವಮಾಧುರ್ಯ ಆ ಹೂವಿನಲ್ಲಡಗಿದೆ. ಹಾಗಾಗಿ ಹೂವು ನೀಡುವುದೆಂದರೆ ಭಾವನೆಗಳ ಭಾಷೆಯ ಸಂವಹನವಾಗಿ ಸುಂದರ ಪ್ರತಿಮೆಯಾಗಿದೆ. ಸಾಕಷ್ಟು ಕತೆ ಕಾವ್ಯಕ್ಕೆ ಪ್ರೇರಣೆಯಾಗಿದೆ. ಗುಲಾಬಿಯ ದಿನ ಬದುಕಿನ ಆಯ್ಕೆಯ ಮುನ್ನುಡಿಯಾಗಿ ಬಾಳಿನುದ್ದಕ್ಕೂ ಜೊತೆಯಾಗುವ, ಜೊತೆಗಾತಿಗೆ ನೀಡುವ ಅಭಿಮಾನಪೂರ್ವಕ ಮನದಾಳದ ಭಾವನೆಗಳ ಹೂರಣವನ್ನು ಈ ಹೂವು ತನ್ನಲ್ಲಿ ತನ್ನದೇ ಭಾಷೆಯಲ್ಲಿ ವ್ಯಕ್ತಪಡಿಸ್ತದೆ. ಗುಲಾಬಿಯನ್ನು ಉಡುಗೊರೆಯಾಗಿ ಕೊಡುವ ಸಂಪ್ರದಾಯ ಶತಮಾನಗಳಿಂದಲೂ ನಡೆದು ಬಂದಿದೆ. ಹೂಗಳನ್ನು ನೀಡುವ ಮೂಲಕ ಭಾವನೆಗಳನ್ನು ಸಂವಹನ ಮಾಡಲಾಗ್ತಾ ಇತ್ತು. ಇದು ಅದನ್ನೇ ನಾವು ಹೂವಿನ ಭಾಷೆ ಎನ್ನುವುದು. ಪದಗಳಲ್ಲಿ ಹೇಳಲಾರದ ಸಾಕಷ್ಟು ವಿಷಯಗಳನ್ನು ಹೂವುಗಳು ತಮ್ಮ ಭಾಷೆಯ ಮೂಲಕ ತಿಳಿಸುತ್ತವೆ. ಇದು ಪಾಶ್ಚಾತ್ಯರಲ್ಲಿ ಈ ರೀತಿಯ ಸಂಪ್ರದಾಯವಿರೋದ್ರಿಂದ ಇರೋದನ್ನು ನಾವು ಕಾಣ್ತೇವೆ. ಪಾಶ್ಚಾತ್ಯರಲ್ಲಿ ಈ ಸಂಪ್ರದಾಯ ಇದೆ, ನಮ್ಮಲ್ಲಂತೂ ಇಲ್ಲ. ಇದು ಭಾರತದಲ್ಲಿ ಇಂತಹ ಪದ್ಧತಿ ಇಲ್ಲ. ಆದರೂ ನಾವು ಅಂದರೆ ನಮ್ಮ ಯುವ ಪೀಳಿಗೆ, ಅಂದರೆ ಇಲ್ಲಿಂದ ಫಾರಿನ್ಗೆ ಹೋದಂತಹ ಸಾಕಷ್ಟು ಪರಿಣಾಮಗಳು ನಮ್ಮ ಮೇಲೆ ಬಿದ್ದಿದೆ. ಏಕೆಂದರೆ ನಾವು ಪಾಶ್ಚಾತ್ಯರು ನಮ್ಮನ್ನು ಅನುಕರಿಸ್ತಾ ಇದ್ದಾರೆ, ಆದರೆ ನಾವು ಪಾಶ್ಚಾತ್ಯರನ್ನು ಅನುಕರಿಸ್ತಾ ಇದ್ದೇವೆ. ಅವರ ಬದುಕಿನ ರೀತಿ ನೀತಿಗಳಿಗೆ ನಾವು ಏನೋ ಒಂದು ರೀತಿ ಮೋಹಕ್ಕೆ ಒಳಗಾಗೋ ರೀತಿ, ಪಾಶ್ಚಾತ್ಯರು ಅಂದರೆ ಏನೋ ವಿಭಿನ್ನವಾದ ರೀತಿ ನೋಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕನ್ನಡ ಸಂಸ್ಕೃತಿಯವರು ಈ ಪ್ರೇಮಿಗಳ ದಿನವನ್ನು ಬೇಡ, ಅದು ನಮ್ಮದಲ್ಲ, ಅದು ನಮ್ಮ ಸಂಸ್ಕೃತಿ ಅಲ್ಲ ಅಂಥೇಳಿ ಸಾಕಷ್ಟು ವಾದ ವಿವಾದಗಳು ನಡೀತಾನೇ ಇವೆ, ಈಗಲೂ ನಡೀತಾ ಇದೆ. ಯಾರಾದರೂ ಪ್ರೇಮಿಗಳ ದಿನವನ್ನು ಆಚರಿಸ್ತಾರೆ ಅಂದರೆ ಸಾಕು, ನಮ್ಮ ಕನ್ನಡ ನಮ್ಮ ಸಂಸ್ಕೃತಿಯವರೆಲ್ಲ ಜಾಗೃತರಾಗ್ತಾರೆ, ಬೇಡ ಅದು ನಮ್ಮದಲ್ಲ ಸಂಸ್ಕೃತಿ ಅಂತ. ಆದರೆ ನಾವು ಈ ಹೂವಿನ ಭಾಷೆಯನ್ನಾದರೂ ಅರ್ಥೈಸ್ಕೊಳ್ಬಹುದಲ್ವ? ಹಾಗಾಗಿ ನಾನು ಹೇಳ್ತಾ ಇರೋದು ಹೂವಿನ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಮಾತ್ರ ಹೇಳ್ತಾ ಇರೋದು ನಾನಿಲ್ಲಿ. ನನ್ನದೇ ಸಬ್ಜೆಕ್ಟ್ ಹೂವಾಗಿರೋದ್ರಿಂದ ಅದರ ಒಳ ಹೊಕ್ಕು ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ವಿನಿಮಯ ಮಾಡಿಕೊಳ್ಳೋದಷ್ಟೇ ನನ್ನ ಉದ್ದೇಶ. ನೀವೆಲ್ಲ ಇದಕ್ಕೆ ಪ್ರೇರಣರಾಗಿರಿ, ಪೂರಕವಾಗಿ ನಡ್ಕೊಳ್ಳಿ ಅನ್ನೋದು ಖಂಡಿತ ನನ್ನದಾಗಿರೋಲ್ಲ. ಇರ್ತಕ್ಕಂಥ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಒಂದಷ್ಟು ವಿಶೇಷತೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವಷ್ಟೇ. ಪಾಶ್ಚಾತ್ಯರಲ್ಲಿ ಅಂತೂ ಈ ಸಂಸ್ಕೃತಿ ಇದೆ. ಅಂದರೆ ಭಾರತೀಯರು ಇದನ್ನು ಅನುಕರಿಸಲ್ಲ, ಆದರೂ ಅದರ ಮೋಹಕ್ಕೆ ಒಳಗಾದ ಭಾರತೀಯರು ಕೂಡ ಇದನ್ನು ಆಚರಿಸೋದಿದೆ. ಅದನ್ನು ಹಲ್ಲಗಳೆಯವರು ಕೂಡ ಇದ್ದಾರೆ. ನಾನು ಇದರಲ್ಲಿ ಎರಡರಲ್ಲೂ ಇಲ್ಲ. ಹೂಗಳನ್ನು ಮುಕ್ತ ಮನಸ್ಸಿನಿಂದ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಮನಸ್ಥಿತಿಯುಳ್ಳವಳು ಮಾತ್ರ. ಅಂದರೆ ಪಾಶ್ಚಾತ್ಯರನ್ನು ಅನುಕರಿಸೋ ಸಾಕಷ್ಟು ಜನರಲ್ಲಿ ಈ ಹೂವಿನ ಪರಿಕಲ್ಪನೆ ಇರೋದನ್ನು ಕೂಡ ನಾವು ಕಾಣಬಹುದು. ಈ ಆಚರಣೆಗಳನ್ನು ನಮ್ಮ ಭಾರತೀಯರು ಕೆಲವರು ಅದನ್ನು ಆಚರಿಸ್ತಾ ಇರೋದನ್ನು ಕಾಣಬಹುದು. ಇದು ಗ್ರೀಕ್ ಪುರಾಣಗಳಲ್ಲಿ ಕೆಂಪು ಗುಲಾಬಿಯನ್ನು ಪ್ರೀತಿಯ ದೇವತೆ ಅಪ್ರೋಡೈಟ್ಗೆ ಹೋಲಿಸಲಾಗಿದೆ. ವಿಕ್ಟೋರಿಯನ್ ಕಾಲದಲ್ಲಿ ಪ್ರೇಮಿಗಳು ರಹಸ್ಯ ಸಂದೇಶಗಳನ್ನು ಹೂವಿನ ಮೂಲಕ ಬಳಸ್ತಾ ಇದ್ರು, ಈಗಲೂ ಬಳಸ್ತಿದ್ದಾರೆ. ಯಾರಾದರೂ ಒಂದು ರೋಸ್ ಕೊಟ್ಟರೆ ಅವರ ಮನದಲ್ಲಿ ನಮ್ಮ ಬಗ್ಗೆ ಇರುವ ನಿಲುವನ್ನು ಅದು ತಿಳಿಸ್ತದೆ. ತಿಳಿದೋ ತಿಳಿಯದೆಯೋ ನಮ್ಮ ಗಮನಕ್ಕೆ ಬಾರದಂತೆ ಕೆಲವೊಂದು ಸಂದೇಶಗಳು ಹೂವಿನ ಮೂಲಕ ರವಾನೆಯಾಗುತ್ತವೆ. ಕಾಲಾನಂತರ ಗುಲಾಬಿ ದಿನವನ್ನು ಪ್ರೇಮಿಗಳ ದಿನದ ಆರಂಭದ ಅಧಿಕೃತ ದಿನವಾಗಿ ಆರಂಭಗೊಂಡು ಪುಷ್ಪ ಪ್ರೇಮಿಗಳು ತಮ್ಮ ಪ್ರೀತಿ, ಕೃತಜ್ಞತೆ ಮತ್ತು ಮೆಚ್ಚುಗೆಯನ್ನು ಹೂಗಳನ್ನು ನೀಡುವ ಮೂಲಕ ವ್ಯಕ್ತಪಡಿಸ್ತಾರೆ. ಅದು ಗುಲಾಬಿ ಯನ್ನು ಜಾಸ್ತಿ ಹೆಚ್ಚಾಗಿ ಕೊಡೋದು ಭಾಳ ಸಂಗಾತಿಗೆ, ಮತ್ತು ತುಂಬ ಇಷ್ಟಪಟ್ಟು love ಮ್ಯಾರೇಜ್ ಅಂತ ಹೇಳ್ತಾರಲ್ಲ, ಅವರ ಆರಂಭ ದಿನವನ್ನೇ love is first sight ಅಂತ ನಾವೇನೋ ಹೇಳ್ತಾರಲ್ಲ, ಈಗ ನಮ್ಮಲ್ಲೆಲ್ಲ ನಮ್ಮ ವೈವಾಹಿಕ ಜೀವನದ ರೀತಿ ನೀತಿಗಳೇ ಬೇರೆ. love ಮ್ಯಾರೇಜ್ ಅನ್ನೋ ಸಂದರ್ಭದಲ್ಲಿ ಇದರ ಗುಣಲಕ್ಷಣಗಳು ಜಾಸ್ತಿ ಕಂಡು ಬರ್ತವೆ. ಹೂ ಕೊಡೋದ್ರ ಮೂಲಕ, ಯಾವುದೋ ಕಾಲೇಜಲ್ಲಿ ಹುಡುಗಿಗೆ ಕೊಡೋದು, ಆ ಥರದ್ದೆಲ್ಲ ಇರುತ್ತೆ. ಮತ್ತು ಭಾಳ ಸಂಗಾತಿಗೆ ಅಂದರೆ ಪಾಶ್ಚಿಮಾತ್ಯರಲ್ಲಿ ಭಾಳ ಸಂಗಾತಿಗೆ ಒಂದು, ಅಂದರೆ ಈಗ ಭಾರತೀಯ ಸಂಸ್ಕೃತಿಯಲ್ಲೂ ನೀವು ಯಾರನ್ನಾದರೂ ಗೌರವಿಸ್ತೀನಿ ಅಂದರೆ ನಿಮ್ಮ ಬಾಳ ಸಂಗಾತಿಗೆ ಒಂದು ಸುಂದರವಾದ ಸಂದೇಶಗಳನ್ನು ಹೂ ಕೊಡೋದ್ರ ಮೂಲಕ ನೀವು ನೀಡಬಹುದು. ಗುಲಾಬಿ ಕೇವಲ ಹೂವಲ್ಲ, ಅದೊಂದು ಪ್ರೀತಿಯ ಸಂಕೇತ, ಭದ್ರವಾದ ಭರವಸೆ ಮತ್ತು ಶಕ್ತಿಯುತ ಸಂಬಂಧದ ಒಂದು ಸುಗಂಧ ಯಾನ. ಗುಲಾಬಿಯ ದಿನದಂದು ಕೇವಲ ಗುಲಾಬಿ ನೀಡಿದರೆ ಸಾಲದು. ಆ ಒಂದು ಕ್ಷಣ ತನ್ನ ಜೊತೆಗಾತಿಗೆ ಬದುಕಿನುದ್ದಕ್ಕೂ ಶಾಶ್ವತವಾಗಿ ಉಳಿಯುವ ದಿನವಾಗಿ ಆಚರಿಸಲಾಗ್ತದೆ. ನೀವು ಎಷ್ಟೇ ಅನ್ಯೋನ್ಯತೆಯಿಂದ ಇರಿ, ಪ್ರತಿ ಕ್ಷಣವೂ ಹೊಸತೊಂದು ವಿಭಿನ್ನ ಸುಂದರ ಬದುಕಿನ ಕ್ಷಣವನ್ನು ಅಂದು ಆಚರಿಸಿ. ಹೂವಿನ ಭಾಷೆ ಭಾವನೆಯನ್ನು ಮೀರಿ ನಿಲ್ಲುವಂತಹದ್ದು, ಮರೆಯಲಾಗದ ನೆನಪುಗಳನ್ನು ಹುಟ್ಟು ಹಾಕುವುದಾಗಿರುತ್ತದೆ. ಕೆಂಪು ಗುಲಾಬಿಯನ್ನು ಬಾಳ ಸಂಗಾತಿಗೆ ನೀಡುವ ಮೂಲಕ ಸುಂದರ ರಸಿಕತೆಯ ಬದುಕು ಆ ಗುಲಾಬಿ ದಿನದಂದು ಆರಂಭವಾಗಲಿ. ಗುಲಾಬಿ ದಿನದ ಶುಭಾಶಯಗಳು ಎಂಬುದಾಗಿ ಆ ದಿನವನ್ನು ನಿರ್ಧರಿಸಲಾಗಿದೆ. ಪ್ರೀತಿ ಮತ್ತು ಮರೆಯಲಾರದ ಆಳವಾದ ಭಾವನೆಗಳ ದಿನವೇ ಗುಲಾಬಿ ದಿನ. ಪ್ರೀತಿಗೆ ಕೆಂಪು ಗುಲಾಬಿ ಚಿಹ್ನೆ ಕುರುಹಾಗಿದ್ದು ಆಳವಾದ ಪ್ರೀತಿ ಮತ್ತು ಉತ್ಸಾಹವನ್ನು ಈ ಗುಲಾಬಿ ಸಂಕೇತಿಸುತ್ತದೆ. ಇದು ಪ್ರೇಮಿಗಳಿಗೆ ಪರಿಪೂರ್ಣ ಆಯ್ಕೆ ಕೂಡ ಆಗಿರುತ್ತೆ. ನಿಮಗೆ ಇಷ್ಟವಾದ ಹೂವನ್ನು ನಿಮ್ಗೆ ಇಷ್ಟಪಟ್ಟವರಿಗೆ ಕೊಡಲಾಗದು. ಬಾಳ ಸಂಗಾತಿಯ ಆಯ್ಕೆಗೆ ಕೆಂಪು ಬಣ್ಣವನ್ನೇ ಆಯ್ಕೆ ಮಾಡಿಕೊಳ್ಬೇಕಾಗಿದೆ. ಬೇರೆ ಬೇರೆ ಹೂವುಗಳಿಗೆ ಬೇರೆ ಬೇರೆ ಹೂವಿನ ಅರ್ಥ, ಹೂವನ್ನು ಕೊಡುವ ಮೂಲಕ ವಿಭಿನ್ನ ಅರ್ಥವನ್ನು ಕೂಡ ನೀಡಬಹುದು. ಆ ವಿಷಯವಾಗಿ ನಿಮ್ಮೊಂದಿಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಉತ್ತಮ ಇನ್ನೊಂದಷ್ಟು ಗುಲಾಬಿಯ ವಿಶೇಷತೆಗಳನ್ನು ಹಂಚಿಕೊಳ್ಳಲಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.